Hi, welcome back to my channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ತುಂಬ ದಿನ ಆಯಿತು ವೀಡಿಯೋಸ್ ಮಾಡೇ ಇಲ್ಲ, ಯಾಕೋ ಬೇಜಾರು. ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ವೀಡಿಯೋಸ್ ರನ್ ಆಗಲ್ಲ, ಶಾರ್ಟ್ ಹಾಕಿದ್ರಂತೂ ರನ್ನೇ ಆಗಲ್ಲ. ಅದಕ್ಕೆ ಇವತ್ತು ಒಂದು ವೀಡಿಯೋ ಅಪ್ಲೋಡ್ ಮಾಡೋಣ, ಇ ಎಸ್ ಐಯಿಂದ ಮೆಟರ್ನಿಟಿ ಲೀವ್ ಪೇಮೆಂಟ್ ಹೆಂಗೆ ಕ್ಲೈಮ್ ಮಾಡೋದು ಅಂದ್ಕೊಂಡು ಹೇಳೋಣ ಅಂದ್ಕೊಂಡು ನಾನು ವೀಡಿಯೋ ಮಾಡ್ತಿದ್ದೀನಿ. ಬನ್ನಿ ನೋಡೋಣ E S I claim. Hi ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು E S I maternity leave claim ಮಾಡೋದು ಹೇಗೆ ಅಂತ ಹೇಳ್ತೀನಿ. ಕ್ಲೈಮ್ ಮಾಡೋದು ಹೇಗೆ ಅಂತ ಹೇಳೋಕ್ಕಿಂತ ಮೊದಲು ನಾನು ಅಪ್ಲೈ ಮಾಡಿದ್ದೆ, ಇವಾಗ ಅದು ಸ್ಯಾಲ್ರಿ ಕೂಡ ನನಗಾಗಿದೆ. ನಾನು ಯಾಕೆ ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂದರೆ, ನಾನು ಮೆಟರ್ನಿಟಿ ಲೀವ್ ಕ್ಲೈಮ್ ಮಾಡಬೇಕು, ಅಮೌಂಟು ಹೇಗೆ ತೊಗೊಳ್ಳೋದು ಅಂತ ತುಂಬ ಸರ್ಚ್ ಮಾಡಿದ್ದೆ ಯೂಟ್ಯೂಬಲ್ಲಿ. ನನಗೆ ಕನ್ನಡದಲ್ಲಿ ಸಿಕ್ಕಿರಲಿಲ್ಲ, ಮೇ ಬಿ ನನಗೆ ಸಿಕ್ಕಿರಲಿಲ್ವೇನೋ ಗೊತ್ತಿಲ್ಲ, ಸಿಕ್ಕಿರಲಿಲ್ಲ. ಅದಕ್ಕೋಸ್ಕರ ಇವಾಗ ನಾನು ಪೇಮೆಂಟ್ ತೊಗೊಂಡಿರೋ ತೊಗೊಂಡಿದ್ದೀನಲ್ವ, ಕೆಲವೊಬ್ಬರಿಗೆ ಹೆಲ್ಪ್ ಆಗುತ್ತೇನೋ ಅನ್ನೋಕ್ಕೋಸ್ಕರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಮೊದಲು ಏನೇನು ಬೇಕು ಅಂದರೆ, ನಾವು ವರ್ಕ್ ಮಾಡ್ತಿರ್ತೀವಲ್ಲ, ಅಲ್ಲಿ ಇ ಎಸ್ ಐ ಕಾರ್ಡ್ ಮಾಡಿಸಿರ್ಬೇಕು. ಇ ಎಸ್ ಐ ಕಾರ್ಡಲ್ಲಿ ಹಸ್ಬೆಂಡ್ ನೇಮು, ನಮ್ಮ ನೇಮು, ಹಾಗೆ ಎಲ್ಲ ಆಧಾರ್ ಕಾರ್ಡಲ್ಲಿ ಏನಿದೆಯೋ ಅದೇ ರೀತಿ ಸೇಮ್ ಇರಬೇಕು. ಇದೆಲ್ಲ ಕಾಮನಾಗಿ ಎಲ್ಲರಿಗೂ ಗೊತ್ತಾಗುತ್ತೆ, ಬಟ್ ನನಗೆ ಪ್ರಾಬ್ಲಮ್ ಆಗಿರೋದ್ರಿಂದ ನಾನು ಹೇಳ್ತಿರೋದು. ನನ್ನ ಸ್ಪೆಲ್ಲಿಂಗ್ ಮಿಸ್ಟೇಕ್, ಇನ್ಸಿಲ್ ಕರೆಕ್ಟ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಡಿಲೇ ಆಯಿತು. ಇವಾಗ ಪಾಪುಗೆ ನೈನ್ ಮಂತ್ಸು, ಸಿಕ್ಸ್ ಮಂತ್ ಆದಮೇಲೆ ನನಗೆ ಲೀವ್ ಪೇಮೆಂಟ್ ಬರಬೇಕಿತ್ತು, ಲೇಟ್ ಆಯಿತು, ಇವಾಗ ಬಂದಿದೆ. ಇ ಎಸ್ ಐ ಕಾರ್ಡು ಅಲ್ಲಿರೋ name, Aadhaar card, PAN card, account passbook ಎಲ್ಲದರಲ್ಲೂ ಸೇಮ್ ಇರಬೇಕು. ಹಸ್ಬೆಂಡ್ ನೇಮು ಇವಾಗ ಯಾವ ರೀತಿ ಅಂದರೆ, ಇನ್ಸಿಲು ಮೊದಲು ತಂದೆಯವ್ರದ್ದು ಇರುತ್ತಲ್ಲ, ನಮ್ದು ಹಂಗಿತ್ತು, ಸೀಮಾ ಡಿ ಅಂತ ಇತ್ತು. ಆಮೇಲೆ ಮದುವೆ ಆದಮೇಲೆ ಸೀಮಾ ಕೆ ಅಂತ ಮಾಡಿದ್ದೆ ನಾನು, ಮಾಡಿಸಿದ್ವಿ. ಅದು ಅಕೌಂಟಲ್ಲಿ ಸ್ವಲ್ಪ ಹಳೆಯ ಅಕೌಂಟ್ ಆಗಿದ್ದರಿಂದ ಡಿಲೇ ಆಯಿತು.
ಅಕಸ್ಮಾತ್ ಆಧಾರ್ ಕಾರ್ಡಲ್ಲಿ ಏನಾದರೂ ನೇಮ್ ಚೇಂಜ್ ಆಗಿದ್ದರೆ, ಮದುವೆಕ್ಕಿಂತ ಮೊದಲು ಇ ಎಸ್ ಐಲಿ ಆಧಾರ್ ಕಾರ್ಡ್ ನೇಮ್ ಅಪ್ಡೇಟ್ ಮಾಡಿಸಿದ್ರೆ, ಮದುವೆ ಆದಮೇಲೆ ಏನಾದರೂ ಡಾಕ್ಯುಮೆಂಟ್ ಚೇಂಜ್ ಮಾಡಿದ್ರೆ, ಅಗೇನ್ ನೀವು ಇ ಎಸ್ ಐ ಕಾರ್ಡಲ್ಲಿ ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಿದೆಯೋ ಅದನ್ನು ನೇಮ್ ಚೇಂಜ್ ಮಾಡಿಸ್ಕೋಬೇಕು. ಮತ್ತು ಇ ಎಸ್ ಐಲಿ ಹೆಂಗಂದರೆ ಡೆಲಿವರಿಗೆಲ್ಲ ಅಷ್ಟು ಡಾಕ್ಯುಮೆಂಟ್ಸು ಆ ಥರ ಬೇಗ ನೋಡಲ್ಲ ಅವರು. ಡೆಲಿವರಿ ಎಲ್ಲ ಆದಮೇಲೆ ಇರೋದು. ನಾವು ಲೀವ್ ಪೇಮೆಂಟ್ ಅಪ್ಲೈ ಮಾಡ್ತೀವಲ್ಲ, ಆವಾಗ ಪ್ರತಿ ಒಂದೂ ನೋಡ್ತಾರೆ. ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೂ, ಏನೇ ಒಂದು ಇನ್ಸಿಲ್ ಚೇಂಜ್ ಇದ್ರೂ ಹೋಲ್ಡ್ ಮಾಡ್ತಾರೆ. ಕಾಲ್ ಮಾಡಿ ಹೇಳ್ತಾರೆ ಈ ಥರ ಇದೆ ಅಂತ. ಅಕಸ್ಮಾತ್ ನಿಮ್ಮದು ಇನ್ಸಿಲೇ ಚೇಂಜ್ ಇದ್ದರೆ ನೋಟ್ರಿ ಕೇಳ್ತಾರೆ, ಅದನ್ನು ಮಾಡಿಸ್ಕೋಬೇಕು. ಇಲ್ಲ ಇ ಎಸ್ ಐಯಲ್ಲಿ ಸ್ಯಾಲ್ರಿ ನಿಮಗೆ ಕಂಪ್ನೀಲಿ ಸ್ಯಾಲ್ರಿ ಜಾಸ್ತಿ ಇದ್ದರೆ, ಇವಾಗ ನಂದು ನಿಯರ್ ಟ್ವೆಂಟಿ ಟ್ವೆಂಟಿ ಒನ್ ಈ ಥರ ಇತ್ತು. ಅದಕ್ಕೆ ಇ ಎಸ್ ಐ ಲಿಮಿಟ್ಗಿಂತ ಜಾಸ್ತಿ ಇದೆ ನಿಮ್ಮ ಸ್ಯಾಲ್ರಿ ಅಂದ್ಕೊಂಡು ಪೇ ಸ್ಲಿಪ್ ರಿಜಿಸ್ಟ್ರ್ ಕೇಳಿದ್ರು. ಪೇ ಸ್ಲಿಪ್ ಸ್ಯಾಲ್ರಿ ಸ್ಲಿಪ್ ಕೊಟ್ವಿ, ಆಗಲ್ಲ ಅಂದ್ಕೊಂಡು ಆಫೀಸಿಂದನೇ ಪೇ ಸ್ಲಿಪ್ ರಿಜಿಸ್ಟ್ರ್ ಕೊಟ್ಟು ಮಾಡಿಸಿದ್ದು. ತುಂಬ ಸ್ಟ್ರಿಕ್ಟು, ತುಂಬ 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 ಸ್ಟ್ರಿಕ್ಟು. ಅದಕ್ಕೇ ನೋಡಿ, ನೀವು ಇ ಎಸ್ ಐಗೆ ಇ ಎಸ್ ಐಗೆ ಡೆಲಿವರಿಗಿಂತ ಮೊದಲೇ Aadhaar card, PAN card, account passbook ಮತ್ತು ಇ ಎಸ್ ಐ ಕಾರ್ಡ್ ಎಲ್ಲದರಲ್ಲೂ ನೇಮ್ ಸೇಮ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ನಂತರ ಮಗು ಆದಮೇಲೆ ಹಿಂದೆ ಮುಂದೆ ಓಡಾಡಬೇಕಾಗುತ್ತೆ. ಕೆಲವೊಬ್ಬರು ಹೇಳ್ತಿದ್ರು ಫಿಫ್ಟಿ ಪರ್ಸೆಂಟ್ ಬರುತ್ತೆ, ಸೆವೆಂಟಿ ಪರ್ಸೆಂಟ್ ಬರುತ್ತೆ, ಈ ಥರ ಹೇಳ್ತಿದ್ರು. ಇಲ್ಲ, ಯಾವ ರೀತಿ ಪೇಮೆಂಟ್ ಬರುತ್ತೆ ಅಂದರೆ, ನೀವು ಕನ್ಸೀವ್ ಆದಮೇಲಿಂದ ಫಸ್ಟ್ ಮಂತ್ ಸೆಕೆಂಡ್ ಮಂತಿಂದ ಸಿಕ್ಸ್ ಮಂತ್ ತನಕ ಏನು ಡ್ಯೂಟಿಗೆ ಹೋಗಿರ್ತೀರ, ಏನು ಸ್ಯಾಲ್ರಿ ಆಗಿರ್ ಆಗಿರುತ್ತೆ ಅದ್ರ ಮೇಲೆ ಡಿಪೆಂಡು. ನಾನು ಅಂದ್ಕೊಂಡಿದ್ದೆ ಸಿಕ್ಸ್ ಅಂದರೆ six month payment, six month leave ಸಿಗುತ್ತಲ್ವ ನಮಗೆ, ಸಿಕ್ಸ್ ಮಂತು ಸ್ಯಾಲ್ರಿ ನಮ್ಗೆ ಸಿಗುತ್ತೆ. ತುಂಬ ಹೆಲ್ಪ್ಫುಲ್ ಇ ಎಸ್ ಐ ಯಾರ್ಯಾರಿಗಿದೆಯೋ ಯಾರೂ ವೇಸ್ಟ್ ಮಾಡ್ಕೋಬೇಡಿ. ಇನ್ನು ಯಾರೋ ಹೇಳ್ತಾರೆ, ನಾನು ಜಾಬ್ಗೆ ಹೋಗುವಾಗ ನನ್ನ ಕೊಲೀಗ್ಸ್ ಅಂದರೆ ನನ್ನ ಫ್ರೆಂಡ್ಸ್ ಲೇಡೀಸ್ಗಳೇ ಹಿಂಗೆ ಅನ್ನೋರು, ಅಯ್ಯೋ ನಮ್ಮ ಕಡೆ ಎಲ್ಲ ಕಳಿಸಲ್ಲ, ಪ್ರೆಗ್ನೆಂಟು ಪ್ರೆಗ್ನೆಂಟ್ ಆದಮೇಲೆ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ, ನಮ್ಮ ಮನೆಯವ್ರು ಕಳಿಸಲ್ಲಪ್ಪ, ನಮ್ಮಮ್ಮ ಕಳಿಸಲ್ಲಪ್ಪ, ಈ ಥರ ಎಲ್ಲ ಅಂತಾರೆ. ಅದನ್ನೆಲ್ಲ ತಲೆ ಕೆಡಿಸ್ಕೋಬೇಡಿ, ಆರಾಮ್ ನಿಮ್ಮ ಹತ್ರ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಹೋಗಿ ಡ್ಯೂಟಿ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ, ಡೆಲಿವರಿ ಫ್ರೀ ಸಿಗುತ್ತೆ. ಮತ್ತು ಎಲ್ಲ ಇ ಎಸ್ ಐ ತುಂಬ ಫೆಸಿಲಿಟಿ ಇದೆ. ಅದಾದಮೇಲೆ ಸಿಕ್ಸ್ ಮಂತ್ ಲೀವ್ ಜೊತೆಗೆ ಸಿಕ್ಸ್ ಮಂತ್ ಪೇಮೆಂಟು, ಹಾಗೆ ನಾವು ಎಷ್ಟು ದಿನ ಕೆಲ್ಸಕ್ಕೆ ಹೋಗಿರ್ತೀವೋ ಅಷ್ಟು ದಿನದ್ದು ಪೇಮೆಂಟ್ ಜೊತೆ ಆಮೇಲೆ ಮತ್ತೆ ಸಿಕ್ಸ್ ಮಂತ್ ಪೇಮೆಂಟ್ ಕೂಡ ಸಿಗುತ್ತೆ. ತುಂಬ ಹೆಲ್ಪ್ ಆಗುತ್ತೆ. ನನಗಂತೂ ತುಂಬ ಹೆಲ್ಪ್ ಆಯಿತು. ಬಟ್ ತುಂಬ ಓಡಾಡಿದ್ದೀನಿ, ತುಂಬ ಕಷ್ಟವೂ ಆಯಿತು ಪೇಮೆಂಟ್ ತೊಗೊಳಕ್ಕೆ. ನೋಡಿ, ಇ ಎಸ್ ಐ ಯಾರ್ಯಾರಿಗಿದೆಯೋ, ಬೇರೆಯವ್ರು ಹೇಳ್ತಾರೆ ಅಂದ್ಕೊಂಡು ತಲೆ ಕೆಡಿಸ್ಕೋಬೇಡಿ, ಸುಮ್ಮನೆ ಕೆಲ್ಸಕ್ಕೆ ಹೋಗಿ ವೇಸ್ಟ್ ಮಾಡ್ಕೋಬೇಡಿ. ನಿಮ್ಮ ಹತ್ರ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಹೋಗಿ. ಮತ್ತು ಕೆಲವೊಬ್ರು ಹೇಳ್ತಾರೆ ಸಿಕ್ಸ್ ಮಂತ್ ಮಾಡು, ಆಮೇಲೆ ಲೀವ್ ತೊಗೋ, ತ್ರೀ ಮಂತ್ ಲೀವ್ ಕೊಡ್ತಾರೆ, ಹಾಗೆಲ್ಲ ಇಲ್ಲ. ಮೇ ಮೇ ಬಿ ಡಾಕ್ಟರ್ದು ರೀ ಇವಾಗ ಅವ್ರ ರೀಸನ್ ಇಲ್ಲದೇ ಸುಮ್ಮನೆ ರಜೆ ಹಾಕ್ಕೊಳ್ಳೋಂಗಿಲ್ಲ, ಪೇಮೆಂಟ್ ಸಿಗಲ್ಲ ನಮಗೆ. ನಾನು ನೈನ್ ಮಂತ್ ತನಕನೂ ಹೋಗಿದ್ದೆ. ನೈನ್ ಮಂತ್ ಸ್ಟಾರ್ಟ್ ಆಗಿತ್ತು ಆವಾಗ ಹೋಗಿದ್ದು. ಅಂದರೆ ನೈನ್ ಮಂತು ಫುಲ್ ನಾನು ಹೋಗಿದ್ದೀನಿ. ಡೆಲಿವರಿಗೆ ಫೋ ಟೆನ್ ಡೇಸ್ ಇದ್ದಾಗ ಲೀವ್ ಹಾಕಿದ್ದು ನಾನು. ತುಂಬ ಹೆಲ್ಪ್ ಆಯಿತು ನನಗೆ. ಇ ಎಸ್ ಐ ಪೇಮೆಂಟ್ ಎಷ್ಟು ಬಂತು ಅಂದರೆ ತುಂಬಾ ತುಂಬ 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 ನಾನು ಅಂದ್ಕೊಂಡಿರಲಿಲ್ಲ ಅಷ್ಟು ಪೇಮೆಂಟ್ ಬಂದಿದೆ ನನಗೆ. ತುಂಬ ಖುಷಿಯಾಯಿತು. ಯಾರ್ಯಾರ್ದು ಲೇಡೀಸ್ ಯಾರ್ಯಾರ್ದು ಇ ಎಸ್ ಐ ಇದೆಯೋ ವೇಸ್ಟ್ ಮಾಡ್ಕೋಬೇಡಿ, ಯೂಸ್ ಮಾಡ್ಕೊಳ್ಳಿ. ಇ ಎಸ್ ಐಯಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ತಾರೆ, ತುಂಬ ಕೇರ್ ಮಾಡ್ತಾರೆ, ಮಗುಗಾಗಲಿ ನಮಗಾಗಲಿ ತುಂಬ ಕೇರ್ ಮಾಡ್ತಾರೆ. ಫಸ್ಟ್ ಬಟ್ ಸ್ವಲ್ಪ ಪ್ರೊಸೆಸಿಂಗ್ ಅಂದರೆ ಓಕೆ, ಚೆನ್ನಾಗಿ ನೋಡ್ತಾರೆ. ತುಂಬ ಕೇರ್ ಮಾಡಿ ಮಾಡಿ ಬೇಜಾರು ಅನಿಸ್ಬಿಡ್ಬೇಕು, ಅಷ್ಟು ಕೇರ್ ಮಾಡ್ತಾರೆ. ನನಗಂತೂ ತುಂಬ ಹೆಲ್ಪ್ ಆಯಿತು ಇ ಎಸ್ ಐಯಿಂದ. ಯಾರ್ಯಾರಿಗೆ ಇ ಎಸ್ ಐ ಇದೆಯೋ ಯಾರ್ದು ತಲೆ ಕೆಡಿಸ್ಕೋಬೇಡಿ, ಸುಮ್ಮನೆ ಕೆಲ್ಸಕ್ಕೆ ಹೋಗಿ ವೇಸ್ಟ್ ಮಾಡ್ಕೋಬೇಡಿ. ಆಮೇಲಂತೂ ದುಡಿಯೋದು ಇರೋದೇ ಇಲ್ಲ, ಮಗುನ ನೋಡ್ಕೊಳ್ಳೋದು ಅದೇ ಇರುತ್ತೆ. ನಮ್ಮ ಹತ್ರ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಕೆಲ್ಸಕ್ಕೆ ಹೋಗಿ ಅದರಿಂದ ಯೂಸ್ ಮಾಡ್ಕೊಳ್ಳೋದನ್ನ ನೋಡ್ಕೊಳ್ಳಿ. ನನಗಂತೂ ತುಂಬ ಹೆಲ್ಪ್ ಆಯಿತು ಇ ಎಸ್ ಐಯಿಂದ. ಯಾರಿಗಾದ್ರೂ ಏನಾದರೂ ಡೌಟ್ಸ್ ಇದ್ದರೆ, ಹೆಂಗೆ ಅಪ್ಲೈ ಮಾಡೋದು ಏನು ಎತ್ತ ಅಂತ ಡೌಟ್ಸ್ ಇದ್ದರೆ ಪ್ಲೀಸ್ ಮೆಸೇಜ್ ಮಾಡಿ. ಇದ್ರ ಬಗ್ಗೆ ಯಾರಾದರೂ ಕೇಳಿದ್ರೆ ಅಷ್ಟೇ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಯಾಕಂದರೆ ಸುಮ್ಮನೆ ಅಪ್ಲೋಡ್ ಮಾಡ್ಕೊಂಡು ಅಪ್ಲೋಡ್ ಮಾಡಿಕೊಂಡು ಯಾರೂ ನೋಡಲ್ಲ ಏನಿಲ್ಲ. ಬಟ್ ನಾನು ಯಾಕೆ ಈ ವಿಡಿಯೋ ಹಾಕಿದ್ದೀನಿ ಅಂದರೆ ಹೆಣ್ಮಕ್ಳಿಗೆ ಇ ಎಸ್ ಐ ಇರೋರು ಯಾರೂ ವೇಸ್ಟ್ ಮಾಡ್ಕೋಬೇಡಿ, ತುಂಬ ಹೆಲ್ಪ್ ಆಗುತ್ತೆ. ನನಗಂತೂ ತುಂಬ ಖುಷಿ ಆಯಿತು ಇ ಎಸ್ ಐಯಿಂದ ಸಿಕ್ಕಿರೋ ಪೇಮೆಂಟ್ ನೋಡಿ. I am so happy. ಅಷ್ಟು ಅಷ್ಟು ಬರುತ್ತೆ ಅಂದ್ಕೊಂಡಿರಲಿಲ್ಲ ಸಿಕ್ಸ್ ಮಂತ್ ಪೇಮೆಂಟು. ತುಂಬ ಖುಷಿ ಆಯಿತು, ನಾನು ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಇದು.
ಫ್ರೆಂಡ್ಸ್ ಎಲ್ಲ ಹೇಳೋರು, ನಮ್ಮ ಕಡೆ ಪ್ರೆಗ್ನೆಂಟ್ ಆದರೆ ಕೆಲಸಕ್ಕೆ ಕಳಿಸಲ್ಲ. ನಮ್ಮ ಅತ್ತೆ ಹಂಗೆ ಕಳಿಸಲ್ಲಪ್ಪ, ನಮ್ಮ ಮನೆಯವ್ರು ಕಳಿಸಲ್ಲಪ್ಪ. ನಮ್ಮ ಮನೇಲೂ ಕಳಿಸ್ತಿರ್ಲಿಲ್ಲ. ನಾನೇ ಹಠ ಮಾಡಿಕೊಂಡು ಸುಮ್ಮನೆ ಮನೇಲಿದ್ದು ವೇಸ್ಟ್ ಮಾಡೋದು ಬೇಡ ಅಂದ್ಕೊಂಡು ಹೋಗಿದ್ದು. ಬಟ್ ತುಂಬ ಟಾರ್ಚರು, ಕಿರಿಕಿರಿ ಫ್ರೆಂಡ್ಸಿಂದ. ಆಮೇಲೆ ಬೇರೆ ಹೇಗೆ ಪ್ರೆಗ್ನೆನ್ಸಿಲಿ ಹೆಂಗಿರುತ್ತೆ ಅಂತ ಅಂದರೆ, ನಾವು ಮಾಡಿರೋ ಊಟ ಸೇರಲ್ಲ. ಅಲ್ಲಿ ಹೋದ್ಮೇಲೆ ಊಟ ಮಾಡಿದ್ರೆ, ಅಯ್ಯೋ ಹೆಂಗೆ ತಿಂತಾಳೆ ನೋಡು, ಬಸ್ರಿ ಬಸ್ರಿ ಹೆಂಗಸು, ಅವಳಿಗೆ ಎಲ್ಲನೂ ಸೇರುತ್ತೆ, ಗಟ್ಟಿಯಾಗಿ ಓಡಾಡ್ತಾಳೆ, ಗಟ್ಟಿ ಪಿಂಡ ಏನೇನೇನೋ ಅನ್ನೋರು. ಬಟ್ ಇವಾಗ ಖುಷಿಯಿಂದ ಹೇಳ್ಕೊತೀನಿ ನಾನು, ಅಷ್ಟು ದಿನ ನಾನು ಕೆಲಸ ಮಾಡಿರೋದಕ್ಕೂ ಪ್ರತಿಫಲ ಇವತ್ತು. ಇವತ್ತು ಅವ್ರಿಗೆ ಹೇಳಿದ್ರೆ, ಅವತ್ತು ನೀನು ಕೆಲ್ಸಕ್ಕೆ ಬಂದಿದ್ದು ಎಷ್ಟು ಹೆಲ್ಪ್ ಆಯ್ತಲ್ವಾ ನೋಡು, ಅಮೌಂಟ್ ತೊಗೊಂಡೇ ಬಿಟ್ಲು ಅಂತಾರೆ. ಅದಕ್ಕೆ ನನಗೆ ತುಂಬ ಖುಷಿ ಆಯಿತು. ನನಗೆ ಹ್ಯಾಪಿ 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 ಆಗಿಬಿಟ್ಟಿದೆ. ಯಾರಿಗಾದರೂ ಇ ಎಸ್ ಐಯಿಂದ E S I maternity claim ಮಾಡೋದಿದ್ದರೆ please message ಹಾಕಿ, ಒಂದು ಕಮೆಂಟ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. Okay, thank you so much. Bye bye.